ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat ಎಂದಿನಂತೆ ತಮ್ಮೆದುರು ಹಾಜರಾಗಿದ್ದೇನೆ. ಇದು ನನ್ನ ಡಿಜಿಟಲ್ ವಾಹಿನಿ. ತಾವು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ನಿಮ್ಮ ಸಹಾಯವೇ ನನಗೆ ಶ್ರೀರಕ್ಷೆ. ಇವತ್ತು ನಾನು ತಮ್ಮ ಜೊತೆ ಮಾತನಾಡೋದಕ್ಕೆ ಹಲವು ವಿಚಾರಗಳಿವೆ. ಮೊದಲನೇದಾಗಿ ರಾಹುಲ್ ಗಾಂಧಿಯವರು ಇವತ್ತು ಲೋಕಸಭೆಗೆ ಪುನಃ ಪ್ರವೇಶ ಮಾಡಿದರು. ಸರ್ವೋಚ್ಚ ನ್ಯಾಯಾಲಯದ ತೀರ್ಪಿನ ನಂತರ ಅವರ ಹಾದಿ ಸುಗಮ ಆಯಿತು. ಗುಜರಾತ್ನ ಸೂರತ್ನಿಂದ ಪ್ರಾರಂಭವಾಗಿ ಸುಪ್ರೀಂ ಕೋರ್ಟ್ವರೆಗೆ ನಡೆದ ಲೀಗಲ್ ಬ್ಯಾಟಲ್. ಇದ್ರ ಬಗ್ಗೆ ಮಾತನಾಡೋದು ಬಹಳ ವಿಚಾರ ಇದೆ, ಆದರೆ ಇವತ್ತು ನಾನು ಈ ಬಗ್ಗೆ ಮಾತನಾಡೋಲ್ಲ. ಹಾಗೆಯೇ ಹರಿಯಾಣಕ್ಕೆ ಸಂಬಂಧಪಟ್ಟ ಹಾಗೆ ಹರಿಯಾಣದ ಪಂಜಾಬ್ ಮತ್ತು ಹರಿಯಾಣ ಹೈಕೋರ್ಟ್ ಬುಲ್ಡೋಜರ್ ಕಾರ್ಯಾಚರಣೆಗೆ ತಡೆಯಾಜ್ಞೆ ನೀಡಿದೆ. ನಿಮ್ಗೆ ಗೊತ್ತಿದೆ, ಉತ್ತರ ಪ್ರದೇಶದಲ್ಲಿ ಪ್ರಾರಂಭವಾದ ಬುಲ್ಡೋಜರ್ ಕಾರ್ಯಾಚರಣೆ ಹರಿಯಾಣಕ್ಕೂ ವಿಸ್ತರಿಸಿತ್ತು. ಎಲ್ಲೋ ಆದರೂ ಗಲಭೆ ನಡೆದರೆ, ಜಗಳಗಳು ನಡೆದರೆ ಅದರಲ್ಲಿ ಪಾಲುದಾರರಾಗಿದ್ದಾರೆ ಅಂತ ಆರೋಪಿಸಿ ಮನೆಗಳನ್ನು ಉರುಳಿಸುವುದು, ಇದು ಕಾನೂನು ಬಾಹಿರವಾದ ಕ್ರಮ ಅಂತ ಈ ದೇಶದಲ್ಲಿ ಯಾರೂ ಮಾತನಾಡ್ತಾ ಇಲ್ಲ. ಬಹಳಷ್ಟು ಜನ ಸಂತೋಷ ಪಟ್ಟಿದ್ದಾರೆ. ಯೋಗಿ ಆದಿತ್ಯನಾಥರ ಈ ಬುಲ್ಡೋಜರ್ ಕಾರ್ಯಾಚರಣೆ ಏನಿದೆ, ಈ ಕಾರ್ಯಾಚರಣೆಗಂತೂ BJP ಸಂಘ ಪರಿವಾರದ ಜನ ಸಂತೋಷ ಪಡ್ತಿದ್ದಾರೆ. ಯಾಕೆಂದರೆ ಇದರ ಟಾರ್ಗೆಟ್ ಯಾರು ಅನ್ನೋದು ಗೊತ್ತಿದೆ. ಹರಿಯಾಣದಲ್ಲೂ ಕೂಡ ಅಷ್ಟೇ. ಹರಿಯಾಣದಲ್ಲಿ ಗಲಭೆ ನಡೆದ ತಕ್ಷಣ ಅಲ್ಲಿರುವ ಗುಡಿಸಲುಗಳನ್ನು ನೆಲಸಮ ಮಾಡುವ ಕೆಲಸ ಪ್ರಾರಂಭ ಆಯಿತು. ಗುಡಿಸಲುಗಳನ್ನು ನೆಲಸಮ ಮಾಡಿದ ಮೇಲೆ ನಂತರ ದೊಡ್ಡ ದೊಡ್ಡ ಕಟ್ಟಡಗಳನ್ನು ಉರುಳಿಸಲಾಯಿತು, ಹೋಟೆಲ್ಗಳನ್ನು ಉರುಳಿಸಲಾಯಿತು. ಮೊದಲನೇದಾಗಿ ಅಲ್ಲಿದ್ದಂತಹ ಗುಡಿಸಲುಗಳಿವೆ, ಸಣ್ಣ ಸಣ್ಣ ಮನೆಗಳಿವೆ. ಅದರಲ್ಲಿ ಜನ 8-10 ವರ್ಷಗಳಿಂದ ಬಾಳಿ ಬದುಕ್ತಾ ಇದ್ದರು. ಅವರೆಲ್ಲ ಬಾಂಗ್ಲಾ ವಲಸಿಗರು ಅಂತ ಹಣೆಪಟ್ಟಿಯನ್ನು ಹಚ್ಚಿ ಅವರನ್ನು ನಿರ್ವಸತಿಕರನ್ನಾಗಿ ಮಾಡಿ ರಸ್ತೆಗೆ ತಂದು ಬಿಡಲಾಯಿತು.
ಈಗ ಪಶ್ಚಿಮ ಬಂಗಾಳದಿಂದ ಬಂದಿರುವ ವರದಿಗಳ ಪ್ರಕಾರ ಇವರು ಯಾರೂ ಬಾಂಗ್ಲಾ ವಲಸಿಗರಲ್ಲ, ಪಶ್ಚಿಮ ಬಂಗಾಳದಿಂದ ಕೆಲಸ ಹುಡುಕಿಕೊಂಡು ಹರಿಯಾಣಕ್ಕೆ ಹೋದ ಅಲ್ಪಸಂಖ್ಯಾತರು, ಎಸ್ಪೆಷಲಿ ಮುಸ್ಲಿಮರು ಅಂತ ಅವರ ಮನೆಗಳನ್ನು ಉರುಳಿಸಲಾಯಿತು. ಆದರೆ ಈ ಗಲಭೆ ಏನಿದೆ, ಈ ಗಲಭೆಯಲ್ಲಿ ಪಾಲುದಾರರಾದಂತಹ ಬಜರಂಗ ದಳದ ಕಾರ್ಯಕರ್ತರು ಏನಿದ್ದಾರೆ ಅವರನ್ನು ಮಾತ್ರ ನ್ಯಾಯದ ಕುಣಿಕೆಯಿಂದ ಬಿಡುಗಡೆಗೊಳಿಸಲಾಗ್ತಾ ಇದೆ. ಅಲ್ಲಿ ಬಜರಂಗ ದಳ ಕಾರ್ಯಕರ್ತರಲ್ಲಿ ಕೆಲವರು 2-3 ಕೊಲೆ ಆರೋಪ ಹೊತ್ತವರು, ಬೆಂಕಿ ಹಚ್ಚಿದವರು, ಕೈಯಲ್ಲಿ ಆಯುಧಗಳನ್ನು ಹಿಡಿದು ಹೋದವರು, ಅವರ ಮೇಲೆ ಕಠಿಣವಾದ ಕೇಸ್ಗಳನ್ನು ದಾಖಲಿಸದೆ ನ್ಯಾಯಾಲಯದಿಂದ ಜಾಮೀನು ಸಿಗುವಂತೆ ಮಾಡಲಾಗ್ತಾ ಇದೆ. ಇನ್ನೊಂದೆಡೆ ಅಲ್ಪಸಂಖ್ಯಾತರನ್ನು, ವಲಸಿಗರನ್ನು ಇವರೇ ದಂಗೆಕೋರರು ಅಂಥೇಳಿ ಅವರ ಮನೆಗಳನ್ನು ನೆಲಸಮ ಮಾಡಲಾಗ್ತಾ ಇದೆ. ಸೊ ಇದರ ನಡುವೆ Supreme Court, Punjab Haryana high court ಇದಕ್ಕೆ ತಡೆಯಾಜ್ಞೆ ನೀಡಿದೆ. ಇದು ಸ್ವಾಗತಾರ್ಹ ಕ್ರಮ ಅಂತ. ನಾನು ಇದರ ಬಗ್ಗೆ ಮಾತನಾಡ್ತಾ ಇಲ್ಲ, ಇದು ನಾನು ಇನ್ನೊಂದು ವಿಚಾರದ ಬಗ್ಗೆ ಮಾತನಾಡ್ತಾ ಇದ್ದೀನಿ. ಅದು ದೆಹಲಿ ಸರ್ವಿಸ್ ಆ್ಯಕ್ಟ್. ಅದು ರಾಜ್ಯಸಭೆಯಲ್ಲಿ ಚರ್ಚೆ ನಡೀತಾ ಇದೆ. ಸೊ ಲೋಕಸಭೆ ಈಗಾಗಲೇ ಈ ಮಸೂದೆಗೆ ಒಪ್ಪಿಗೆಯನ್ನು ನೀಡಿದೆ. ರಾಜ್ಯಸಭೆ ಒಪ್ಪಿಗೆ ನೀಡಿದ ಮೇಲೆ ಅದು ಕಾನೂನಾಗುತ್ತೆ. ಸೊ ಈ ಕಾನೂನು ಪರಿಣಾಮವಾಗಿ ದೆಹಲಿಯ ಚುನಾಯಿತ ಸರ್ಕಾರ ಸಂಪೂರ್ಣವಾದ ಅಧಿಕಾರವನ್ನು ಕಳೆದುಕೊಳ್ಳುತ್ತೆ. ಕೇಂದ್ರ ಸರ್ಕಾರ ನೇಮಿಸುವ ಲೆಫ್ಟಿನೆಂಟ್ ಗವರ್ನರ್ ಅಥವಾ ಉಪರಾಜ್ಯಪಾಲರಿಗೆ ಎಲ್ಲ ಅಧಿಕಾರವನ್ನು ಕೊಡಲಾಗುತ್ತೆ ಮತ್ತು ದೆಹಲಿ ಸರ್ಕಾರ ಡಮ್ಮಿ ಆಗುತ್ತೆ. ಈವನ್ ಸಿವಿಲ್ ಸರ್ವೀಸ್ನಲ್ಲಿ ಏನಿದ್ದಾರೆ ಅಧಿಕಾರಿಗಳನ್ನು ನೇಮಿಸುವ ಹಕ್ಕಿರಲ್ಲ, ಬೋರ್ಡ್ಗಳಿಗೆ ಸದಸ್ಯರನ್ನು ನೇಮಿಸುವ ಹಕ್ಕಿರಲ್ಲ, ಎಲ್ಲವನ್ನ ಕಿತ್ತು ಅದನ್ನು ಲೆಫ್ಟಿನೆಂಟ್ ಗವರ್ನರ್ಗೆ ಕೊಡಲಾಗ್ತಾ ಇದೆ. ಈ ಸಂಬಂಧದಲ್ಲಿ ಒಂದು ಸುಗ್ರೀವಾಜ್ಞೆಯನ್ನು ಹೊರಡಿಸಲಾಗಿತ್ತು. ಈ ಬಗ್ಗೆ ಸರ್ವೋಚ್ಚ ನ್ಯಾಯಾಲಯ ಕೇಂದ್ರ ಸರ್ಕಾರದ ಈ ಒಂದು ಕ್ರಮವನ್ನು ಟೀಕಿಸಿತ್ತು. ಹೀಗಾಗಿ ಈಗ ಇದನ್ನು ಕಾನೂನು ಮಾಡುವ ಮೂಲಕ ಕೇಂದ್ರ ಸರ್ಕಾರ ತಾನು ಏನು ಮಾಡಬೇಕು ಅಂದುಕೊಂಡಿದೆಯೋ ಅದನ್ನು ಮಾಡ್ತಾ ಇದೆ. ಸಂಪೂರ್ಣ ದೆಹಲಿ ಸರ್ಕಾರದ ಅಧಿಕಾರ ಹರಣ ಅಂತ. ಸೊ ಈಗಲೂ ಕೂಡ ರಾಜ್ಯಸಭೆಯಲ್ಲಿ ಅದು ಚರ್ಚೆ ನಡೀತಾ ಇದೆ. ಗೃಹ ಸಚಿವರು ಉತ್ತರ ಕೊಡಬೇಕು. ಎಷ್ಟೊತ್ತಿಗೆ ಏನಾಗುತ್ತೋ ಗೊತ್ತಿಲ್ಲ. ಬಟ್ ಬಹುಮಟ್ಟಿಗೆ ಏನು ಸರ್ಕಾರದ ಏನಿದೆ, ಸರ್ಕಾರಕ್ಕೆ ಬಹುಮತ ಇದೆ ರಾಜ್ಯಸಭೆಯಲ್ಲೂ ಕೂಡ. ಏಕೆಂದರೆ ಎರಡು ಪ್ರಮುಖ ಪ್ರತಿಪಕ್ಷಗಳು ಸರ್ಕಾರಕ್ಕೆ ಬೆಂಬಲ ನೀಡ್ತಾ ಇದೆ. ಒಂದು ಬಿಜು ಜನತಾದಳ ಒರಿಸ್ಸಾದ್ದು, ಅದು ಸಪೋರ್ಟ್ ಮಾಡ್ತಾ ಇದೆ. ಹಾಗೆ ಆಂಧ್ರ ಪ್ರದೇಶದ ರೆಡ್ಡಿಯವರ ಸರ್ಕಾರ ಏನಿದೆ ಅದು ಕೂಡ ಬೆಂಬಲ ಕೊಡ್ತಾ ಇದೆ. ಹೀಗಾಗಿ ಸರ್ಕಾರಕ್ಕೆ ಬೆಂಬಲದ ಕೊರತೆ ಆಗಲ್ಲ. ಆದರೆ ಇದರೊಂದಿಗೆ ಜನತಂತ್ರದ ಗೋಪುರದ ಇನ್ನೊಂದು ಇಟ್ಟಂಗಿ ನೆಲಕ್ಕೆ ಉರುಳ್ತಾ ಇದೆ. ಫೆಡರಲ್ ವ್ಯವಸ್ಥೆ ಏನಿದೆ, ಫೆಡರಲ್ ವ್ಯವಸ್ಥೆ ನಾಶಗೊಳ್ಳುತ್ತೆ. ಸಂಪೂರ್ಣ ದೆಹಲಿಯ ಅಧಿಕಾರವನ್ನು ಕೇಂದ್ರ ಸರ್ಕಾರ ಪಡೆಯುತ್ತೆ, ಅಂದರೆ ಈಗಿರುವ BJP ಸರ್ಕಾರ. ನಮಗೆ ಎಲ್ಲ ಗೊತ್ತಿದೆ, ದೆಹಲಿಯಲ್ಲಿ ಏನು BJP ಗೆಲ್ಲೋದಕ್ಕೆ ಸಾಧ್ಯ ಆಗಿಲ್ಲ. ಈಗ ಹಿಂಬಾಗಿಲ ಮೂಲಕ ಕಾನೂನು ಪ್ರಕಾರ ದೆಹಲಿ ಆಡಳಿತವನ್ನು ನಿಯಂತ್ರಿಸುವುದಕ್ಕೆ ಹೊರಟಿದೆ. ಫೆಡರಲ್ ಸ್ಟ್ರಕ್ಚರ್ ನಾನು ಬಹಳ ಸಂದರ್ಭದಲ್ಲಿ ಹೇಳ್ತಾ ಇದ್ದೆ, ಈ ಸರ್ಕಾರ ಒಕ್ಕೂಟ ವ್ಯವಸ್ಥೆಯ ವಿರೋಧಿ ಅಂತ. ಆದರೆ ಭಾಳಷ್ಟು ಜನ ನನಗೆ ಟೀಕೆ ಮಾಡ್ತಿದ್ರು, ಇನ್ನೊಂದು ಮಾಡ್ತಿದ್ರು, ಮತ್ತೊಂದು ಮಾಡ್ತಿದ್ರು. ಆದರೆ ಈಗ ಇದೊಂದು ಪ್ರೂವ್ ಆಗಿದೆ. ಇವತ್ತು ದೆಹಲಿ ಸರ್ಕಾರಕ್ಕೆ ಏನು ಯಾವ ಗತಿ ಬರ್ತಾ ಇದೆ, ಇದು ನ್ಯಾಯಾಲಯ ಮೋಸ್ಟ್ಲಿ ಸುಪ್ರೀಂ ಕೋರ್ಟ್ನಲ್ಲಿ ಈ ಬಗ್ಗೆ ಸಾಂವಿಧಾನಿಕ ಪೀಠ ಏನಿದೆ ಅದು ವಿಚಾರಣೆ ನಡೆಸ್ಬೋದು, ದೂರ ಹೋಗ್ಬೋದು ಇದು ಕಾನೂನು ಆದಮೇಲೆ. ಯಾಕೆಂದರೆ ಇಡೀ ಕಾನೂನು ಏನಿದೆ ಇದು ಸಂವಿಧಾನ ವಿರೋಧಿಯಾದದ್ದು ಮತ್ತು ಒಕ್ಕೂಟ ವ್ಯವಸ್ಥೆಯನ್ನು ನಾಶಪಡಿಸುವಂಥದ್ದಾಗಿದೆ. ಆ ಕಾರಣಕ್ಕೆ ಇದು ನ್ಯಾಯಾಲಯದಲ್ಲಿ ಇದು ನಿಲ್ಲುವ ಸಂಭವ ಕಡಿಮೆ. ಆದರೆ ಇದು ಕಾನೂನು ಮಾಡಿರುವುದೇನಿದೆ ಇದು ಕೇಂದ್ರ ಸರ್ಕಾರದ ಮನಸ್ಥಿತಿಯನ್ನು ತೋರಿಸುತ್ತೆ. ಪ್ರಧಾನಿ ನರೇಂದ್ರ ಮೋದಿ ಮತ್ತು ಗೃಹ ಸಚಿವ ಅಮಿತ್ ಶಾ ಅವರ ಮನಸ್ಥಿತಿಯನ್ನು ತೋರಿಸುತ್ತೆ. ಯಾವ ರೀತಿಯ ಮನಸ್ಥಿತಿ ಇದು? ಒಂದು ರಾಜ್ಯದಲ್ಲಿ BJP ಸರ್ಕಾರಕ್ಕೆ ಅಧಿಕಾರಕ್ಕೆ ಬರದಿದ್ದರೆ ಹಿಂಬಾಗಿಲ ಮೂಲಕ ಅಧಿಕಾರ ಪಡೆಯುವಂಥದ್ದು ನಮ್ಗೆ ಗೊತ್ತಿದೆ. ಆಪರೇಷನ್ ಕಮಲದ ಮೂಲಕ ಕರ್ನಾಟಕದಲ್ಲಿ ಏನಾಯಿತು ಅಂತ ಗೊತ್ತಿದೆ, ಮಧ್ಯಪ್ರದೇಶದಲ್ಲಿ ಏನಾಯಿತು ಅನ್ನುವುದು ಗೊತ್ತಿದೆ. ಒಂದೊಂದೇ ರಾಜ್ಯವನ್ನು ಈಗ ಮಹಾರಾಷ್ಟ್ರದಲ್ಲಿ ಏನಾಯಿತು ಅಂತ ಗೊತ್ತ, ಶಾಸಕರನ್ನು ಎಳೆಯುವುದು, ಪಕ್ಷವನ್ನು ಒಡೆಯುವುದು, ಆ ಮೂಲಕ ಅಧಿಕಾರವನ್ನು ತಮ್ಮ ತೆಕ್ಕೆಗೆ ತೆಗೆದುಕೊಳ್ಳೋದು, ಇದು BJP ಮಾಡ್ತಾ ಇರುವಂಥ ಕೆಲಸ. ಈಗ ಇದು ಇನ್ನೊಂದು ಹೆಜ್ಜೆ ಮುಂದಕ್ಕೆ ಹೋಗಿದ್ದಾರೆ. ಅಂದರೆ ಯಾರೇ ಆಯ್ಕೆ, ಜನಪ್ರತಿನಿಧಿ ಆಯ್ಕೆಯಾಗಲಿ, ಅಧಿಕಾರ ಮಾತ್ರ ನಮ್ಮ ಕೈಯಲ್ಲಿರಬೇಕು. ಇವತ್ತಿನ ಈ ಒಂದು ಕಾನೂನು ಇದು ಎಂಥ ಅಪಾಯಕಾರಿಯಾದ ಕಾನೂನು ಅಂದರೆ, ಅರವಿಂದ್ ಕೇಜ್ರಿವಾಲ್ ಅವರ ಆಮ್ ಆದ್ಮಿ ಪಕ್ಷಕ್ಕೆ ಯಾವುದೇ ಕಾನೂನು ಮಾಡುವ ಅಧಿಕಾರ ಇರಲ್ಲ. ಅಂದರೆ ದೆಹಲಿಯ ಅಸೆಂಬ್ಲಿ ಏನಿದೆ ಅದರ ಅಧಿಕಾರವೇ ಮೊಟಕುಗೊಳ್ಳುತ್ತೆ. ಅವರು ಯಾವುದೇ ಕಾನೂನು ಮಾಡುವ ಹಾಗಿಲ್ಲ. ಯಾವುದೇ ಒಬ್ಬ ಅಧಿಕಾರಿಯನ್ನು ನೇಮಿಸುವ ಹಕ್ಕು ಕೂಡ ಜನರಿಂದ ಆಯ್ಕೆಯಾದ ಸರ್ಕಾರಕ್ಕಿಲ್ಲ.
ಅದರ ಜೊತೆಗೆ ಇಡೀ ಬ್ಯೂರೋಕ್ರಸಿ ಏನಿದೆ, ಅಧಿಕಾರಶಾಹಿ ಏನಿದೆ, ಅದು ಲೆಫ್ಟಿನೆಂಟ್ ಗವರ್ನರ್ ಮೂಲಕ ಕೇಂದ್ರ ಸರ್ಕಾರಕ್ಕೆ ರಿಪೋರ್ಟ್ ಮಾಡ್ತಾರೆ. ಆಡಳಿತ ನಡೆಸಬೇಕಾದವರು ದೆಹಲಿ ಜನಪ್ರತಿನಿಧಿಗಳು ಯಾರೋ ಆಯ್ಕೆ ಮಾಡಿದ್ದಾರೋ, ಆದರೆ ಅವರ ಕಾಲು ಕೈ ಎಲ್ಲವನ್ನ ಕಟ್ ಮಾಡಿಬಿಟ್ಟು ಅವ್ರೇನೂ ಮಾಡೋಕ್ಕಾಗಲ್ಲ. ಈಗ ದೆಹಲಿ ಸರ್ಕಾರ ಹಲವು ಒಳ್ಳೆಯ ಕೆಲಸಗಳನ್ನು ಮಾಡಿದೆ, ನಮ್ಗೆ ಗೊತ್ತಿದೆ. ಅದು ಶೈಕ್ಷಣಿಕ ಕ್ಷೇತ್ರದಲ್ಲಿ ಸರ್ಕಾರಿ ಶಾಲೆಗಳನ್ನು ಹೇಗೆ ಅದು ಉತ್ತಮಗೊಳಿಸ್ತು ಅನ್ನೋದು ನಮಗೆ ಗೊತ್ತಿದೆ. ಹಾಗೆಯೇ ಆರೋಗ್ಯ ಕ್ಷೇತ್ರದ ಬಗ್ಗೆ ಅದು ಎಷ್ಟು ಕೆಲಸ ಮಾಡಿದೆ ಅಂತ ಗೊತ್ತಿದೆ. ಇನ್ನು ಮುಂದೆ ಇದು ಕಾನೂನು ಬಂದರೆ ಅದನ್ನು ಯಾವ ಮಾಡುವ ಅಧಿಕಾರವೂ ಕೂಡ ಕೇಜ್ರೀವಾಲ್ ಸರ್ಕಾರಕ್ಕೆ ಇರಲ್ಲ. ಸಂಪೂರ್ಣ ಅಧಿಕಾರ ಲೆಫ್ಟಿನೆಂಟ್ ಗವರ್ನರ್ ಇರುತ್ತೆ. ಇವನ್ನು ಆ ಕಾನೂನಿನ ಎಲ್ಲ ಅಂಶಗಳನ್ನು ನಾನು ಹೇಳಲ್ಲ. ಯಾವುದೇ ಒಂದು ವಿಚಾರದಲ್ಲಿ ಮುಖ್ಯಮಂತ್ರಿಗಳು ಮತ್ತು ಲೆಫ್ಟಿನೆಂಟ್ ಗವರ್ನರ್ ನಡುವೆ ಭಿನ್ನಾಭಿಪ್ರಾಯ ಬಂದರೆ final saying is lieutenant governor, not chief minister. ಇಡೀ ಅಸೆಂಬ್ಲಿಯ ಅಧಿಕಾರ ನಾಶ ಆಗೋಗುತ್ತೆ, ಅಲ್ಲಿಯ ಜನಪ್ರತಿನಿಧಿಗಳ ಸರ್ಕಾರದ ಅಧಿಕಾರ ನಾಶ ಆಗೋಗುತ್ತೆ. ಇವರು ಕೇಂದ್ರ ಸರ್ಕಾರ ಲೆಫ್ಟಿನೆಂಟ್ ಗವರ್ನರ್ ಏನು ಹೇಳ್ತಾರೋ ಅವರು ಹೇಳಿದ್ದನ್ನು ಇವರು ಇಂಪ್ಲಿಮೆಂಟ್ ಮಾಡಬೇಕಾದ ಎರಡನೇ ದರ್ಜೆ ಗುಮಾಸ್ತರಾಗಿ ಬದಲಾಗ್ತಾರೆ. ದೆಹಲಿ ಸರ್ಕಾರವೇ ಒಂದು ಗುಮಾಸ್ತರ ಸರ್ಕಾರ ಆಗುತ್ತೆ. ದೆಹಲಿಯ ಕೇಂದ್ರ ಸರ್ಕಾರ ಮತ್ತು ಲೆಫ್ಟಿನೆಂಟ್ ಗವರ್ನರ್ ಅವರೇ ಹಿಂಬಾಗಿಲ ಮೂಲಕ ಆಡಳಿತ ನಡೆಸ್ತಾರೆ. ಇದು ಇಡೀ ಜನತಂತ್ರಕ್ಕೆ ಬಿದ್ದ ಬಹುದೊಡ್ಡ ಕೊಡಲಿ ಪೆಟ್ಟು, ಫೆಡರಲ್ ವ್ಯವಸ್ಥೆಯ ನಾಶ ಮತ್ತು ಅಧಿಕಾರದಾಹಿ ಕೇಂದ್ರ ಸರ್ಕಾರ ಎಲ್ಲ ರಾಜ್ಯಗಳ ಅಧಿಕಾರವನ್ನು ತಾನೇ ಕಬಳಿಸಬೇಕು ಅನ್ನುವ ಹುನ್ನಾರದ ಮೊದಲ ಹೆಜ್ಜೆ. ನಾಳೆ ಇಲ್ಲಿರುವ ಎಲ್ಲ ಕೇಂದ್ರಾಡಳಿತ ಪ್ರದೇಶದಲ್ಲೂ ಈ ಸ್ಥಿತಿ ಬರಬಹುದು, not only Delhi. ಅದಾದ ಮೇಲೆ ಅಧಿಕಾರವನ್ನು ಕಬಳಿಸುವುದಕ್ಕೆ ಬೇರೆ ಬೇರೆ ಮಾರ್ಗಗಳನ್ನು ಕೂಡ ಈ ಸರ್ಕಾರ ಹುಡುಕಬಹುದು. ಇಂತಹ ಅಪಾಯಕಾರಿ ಸ್ಥಿತಿಯಲ್ಲಿ ನಾವು ಬಂದು ನಿಂತಿದ್ದೇವೆ. ಇಂಡಿಯಾದಲ್ಲಿ democracy is in danger, federal system is in danger. So ಇಡೀ ಅಧಿಕಾರ ಏನಿದೆ ಅದು ಕೇಂದ್ರ ಸರ್ಕಾರ ಮೋದಿ ಮತ್ತು ಅಮಿತ್ ಶಾ ಅವರ ಕೈಯಲ್ಲಿ ಇಟ್ಟುಕೊಳ್ಳುವ ಹುನ್ನಾರ ಇದರ ಹಿಂದೆ ಕಾಣುತ್ತೆ. ಆ ಕಾರಣಕ್ಕಾಗಿ ಇವತ್ತಿನ ದಿನ ಭಾರತೀಯ ಜನತಂತ್ರದ ಇತಿಹಾಸದಲ್ಲಿ, ಒಕ್ಕೂಟ ವ್ಯವಸ್ಥೆಯ ಇತಿಹಾಸದಲ್ಲಿ ಒಂದು ಕಪ್ಪು ಚುಕ್ಕೆ ಅಂತ ಹೇಳ್ತಾ ಈ ನನ್ನ ಸುದ್ದಿ ವಿಶ್ಲೇಷಣೆಯನ್ನು ಮುಗಿಸ್ತಿದ್ದೀನಿ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ತಾವೆಲ್ಲ ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ತಾವೇ ನನ್ನ ಅನ್ನದಾತರು, ತಾವು ಸಹಾಯ ಮಾಡಿ ನನ್ನ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ ಸದಾ ಇರಲಿ. ಎಲ್ಲರಿಗೂ ಶುಭರಾತ್ರಿ.